ಹೇ, ನೀವೆಲ್ಲ ಓದ್ಕೊಂಬಂದಿದ್ದೀರೇನೋ? ಇವತ್ತು ಸರ್ ಬರ್ತಾರಂತೆ.
ಅಯ್ಯೋ, ಹೌದಲ್ವೇನೇ? ನಮ್ಗೆ ನೆನಪೇ ಇಲ್ಲ. ಏನೇ ಇವಾಗ ಹೇಳ್ತಿದೀಯಲ್ಲ? ನಂಗೂ ಅದ್ರ ಬಗ್ಗೆ ಗೊತ್ತಿಲ್ವಲ್ಲೇ.
ನಾನಂತೂ ಓದ್ಕೊಂಬಂದಿದ್ದೆ ನೋಡಿ.
Good morning.
Madam. ಹಾ ಹಾ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಎಲ್ಲರೂ ಓದ್ಕೊಂಬಂದಿರೋ ಇಲ್ಲೋ? ಇವತ್ತು ಸಾಹೇಬ್ರು ಬರ್ತಾರೆ, ಅದಾದ್ರೂ ನಿಮ್ಗೆ ಗೊತ್ತಿದೆ ಅಲ್ವಾ?
ಹಾ ಮೇಡಮ್, ಗೊತ್ತಿದೆ.
ನೋಡಿ, ಅವ್ರು ಏನೇ ಕ್ವಶನ್ ಕೇಳಿದ್ರು ಪರ್ಫೆಕ್ಟಾಗಿ ಹೇಳಬೇಕು. ಏನು ಅವ್ರು ಹೇಳಬೇಕು, ನಿಮ್ಮ ಮೇಡಮ್ ಎಷ್ಟು ಚೆನ್ನಾಗಿ ಕಲಿಸಿದಾರಲ್ಲ ಅಂತ ಹೇಳಬೇಕು. ಆ ರೀತಿ ಉತ್ತರ ಕೊಡಬೇಕು.
ಓಕೆ ಮೇಡಮ್. ಆಯ್ತಾಯ್ತು ಮೇಡಮ್, ಆನ್ಸರ್ ಪಟ್ಟನೆ ಕೊಟ್ಬಿಡ್ತೀವಿ.
ನಮಸ್ಕಾರ, ನಮಸ್ಕಾರ ಸರಿ.
ನಮಸ್ಕಾರ ಮೇಡಮ್. ನೀವಿನ್ನು ಹೊರಗೆ ಹೋಗ್ತೀರಾ? ನಿಮ್ಮ ಮಕ್ಕಳಿಗೆಲ್ಲ ನಾನು ಕ್ವಶನ್ ಕೇಳಬೇಕು, ಅವ್ರು ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ನಾನು ನೋಡಬೇಕಲ್ಲ ಮೇಡಮ್.
ಏ ಓಕೆ ಸರ್, ಕೇಳಿ. ನಮ್ಮ ಮಕ್ಕಳು ಎಲ್ಲರೂ ಜಾಣರಿದ್ದಾರೆ. ಏನು ಓದಿದಾರೋ ಏನು. ನಾನು ನೋಡಿದ್ರೆ ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾರೆ ಅಂತ ಹೇಳಿ ಬಂದಿದ್ದೀನಿ. ಏನು ಉತ್ತರ ಕೊಡ್ತಾರೋ ಏನೋ.
ಗುಡ್ ಮಾರ್ನಿಂಗ್ ಮಕ್ಕಳ.
Good morning sir.
Okay okay, ಒಬ್ಬೊಬ್ಬರಾಗಿ ನಿಮ್ಮ ಹೆಸರು ಹೇಳ್ತೀರಾ ನನಗೆ?
Prajwal sir. Satvik sir.
Pooja sir.
Shaurya sir.
Jayashree sir.
Okay okay, ನಿಮ್ಮೆಲ್ಲರ ಹೆಸರು ತುಂಬ ಚೆನ್ನಾಗಿದೆ. ಸೊ ನಾ ಇವಾಗ ನಿಮಗೆ ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಬೇಕೇನು?
Okay sir.
Okay Prajwal, ನಾನು ನಿಂಗೊಂದು ಕ್ವಶನ್ ಕೇಳ್ತೀನಿ. ಚಿಕ್ಕ ಮಕ್ಕಳಿಗೆ ಯಾಕೆ ಪೋಲಿಯೋ ಹಾಕ್ತಾರೆ?
ಸರ್, ಮುಂದೆ ಅವರು ಪೋಲಿ ಆಗಬಾರ್ದು ಅಂತ ಪೋಲಿ ಹಾಕ್ತಾರೆ ಸರ್, ಅಷ್ಟೇ.
ಏನೋ ಏನು ಹೇಳ್ತಿದ್ಯಾ ನೀನು? ಇದೇನಾ ನಿಮ್ಮ ಮೇಡಮ್ ಕಲ್ಸ್ಕೊಟ್ಟಿದ್ದು ನಿಮಗೆ? ಹಾ, ಸರಿ ಹೋಗ್ಲಿ. ಸಾತ್ವಿಕ್, ನಾನು ನಿಂಗೆ ಕ್ವಶನ್ ಕೇಳ್ತೀನಿ, ನೀನಾದ್ರೂ ಆನ್ಸರ್ ಮಾಡ್ತೀಯೇನಪ್ಪ?
ಕೇಳಿ ಸರ್.
ನೀ ಸಿನಿಮಾ ನೋಡ್ತೀಯಾ?
ಹಾ ಸರ್, ಸಿಕ್ಕಾಪಟ್ಟೆ ನೋಡ್ತೀನಿ ಸರ್. ಹಾ ಸರ್, ಸಿಕ್ಕಾಪಟ್ಟೆ ಸಿನಿಮಾ ನೋಡ್ತೀನಿ ನಾನು.
ಒಂದ್ ಸಿನಿಮಾ ಹಿಟ್ ಆಗ್ಬೇಕಂದ್ರೆ ಯಾವ್ಯಾವ ರೀತಿ ಪ್ರೊಸೆಸ್ ಆಗುತ್ತೆ ಹೇಳ್ತೀಯಾ?
ಸರ್, ಮಿಕ್ಸರ್ ಅಲ್ಲಿ ಅದನ್ನ ರುಬ್ಬಿದ್ರೆ ಅದು ಹಿಟ್ಟಾಗುತ್ತೆ. ಏನು ಹೇಳ್ತಿದೀಯಾ?
ತಮಾಷೆ ನಡೀತಿದೆಯಾ ಇಲ್ಲಿ ಎಲ್ಲರೂ ನಗ್ಲಿಕ್ಕೆ? ಪೂಜಾ, ನೀನ್ ಹೇಳಮ್ಮ, ಹಾವು ಕಚ್ಚಿದ್ರೆ ಏನ್ ಮಾಡ್ಬೇಕು?
ಏನಿಲ್ಲ ಸರ್, ಹಾವು ಕಚ್ಚಿದ್ರೆ ಮತ್ತೆ ಆಡಬೇಕು.
ಏನು, ಮತ್ತೆ ಆಡ್ಬೇಕಾ?
ಹೌದು ಸರ್, ಡಯಾಸಿಂದ ಮತ್ತೆ ಆಡಿದ್ರೆ ಅಥವಾ ನಾವು ಹಾವು ಏಣು ಆಟ ಆಡುವಾಗ ಏಣಿ ಹತ್ತಿದ್ರೆ ಮತ್ತೆ ಆಡ್ಬೇಕಲ್ವಾ ಸರ್?
ಏನೇನು ಉತ್ತರ ಕೊಡ್ತೀರಮ್ಮ ನೀವೆಲ್ಲ? ಶೌರ್ಯ, ನೀನಾದ್ರೂ ಸರಿದಂಗೆ ಉತ್ತರ ಕೊಡೋ.
ಕೇಳಿ ಸರ್, ನಾವೆಲ್ಲದಕ್ಕೂ ಉತ್ತರ ಕೊಡೋರೆ.
ಪಾದರಸ ಅಂದ್ರೆ ಏನು ಹೇಳ್ಬಿಡೋ ನೀನು, ಅವ್ರಿಗೆಲ್ಲರಿಗೂ ಅರ್ಥ ಆಗಬೇಕು ಆ ರೀತಿ ಹೇಳು.
ಅಷ್ಟೇನಾ ಸರ್? ನಮ್ಮ ಪಾದದಲ್ಲಿ ನಾವು ನಡೆದಾಡಿದಾಗ ಬರ್ತಕ್ಕಂಥ ರಸವೇ ಪಾದರಸ ಅಲ್ವಾ ಸರ್?
ಎಂತ ಎಂತ ಉತ್ತರ ಕೊಡ್ತೀರ ನೀವೆಲ್ಲ? ಕೊನೆಯದಾಗಿ ಜಯಶ್ರೀ, ನೀನಾದ್ರೂ ಉತ್ತರ ಕೊಡ್ತೀಯೇನಮ್ಮ?
ಸರ್, ಈ ಕ್ಲಾಸಲ್ಲಿ ನಾನೇ ಟಾಪರ್ ಸರ್, ಕೇಳಿ ಕೇಳಿ.
ಖುಷಿ ಆಯ್ತು ನೋಡಮ್ಮ, ನಿನ್ನ ಜೋಶ್ ನೋಡಿ ನನ್ಗಂತ್ರು. ನಾವು ವೇಗವಾಗಿ ಓಡ್ಬೇಕಂದ್ರೆ ಏನ್ ಮಾಡ್ಬೇಕು?
Sir, simple sir, Spark shoes ಹಾಕೊಂಡ್ರೆ ಸಾಕು, ವೇಗವಾಗಿ ಓಡ್ತೀವಿ.
ಅದೇ ನಮ್ಮ ಆ ರೀತಿಯೆಲ್ಲ ಉತ್ತರ ಕೊಡ್ತೀಯ?
ಸರ್, ನಾನು ಟಿ ವಿಯಲ್ಲಿ ನೋಡಿದ್ದೀನಿ ಸರ್, ಸ್ಪಾರ್ಕ್ ಚಪ್ಪಲ್ ಹಾಕಿ ಓಡಿದ್ರೆ ತುಂಬ ದೂರ ಓಡ್ತೀವಂತೆ ನಾವು. ನಮ್ಮಪ್ಪಗೆ ಹೇಳ್ತಾನೆ ಇದ್ದೀನಿ ಸರ್, ನಮ್ಮಪ್ಪ ಕೊಡಿಸ್ತಾನೆ ಇಲ್ಲ ನನಗೆ.
ನಿಮಗೆಲ್ಲ ಅನ್ನೋದ್ಕಿಂತ ನಿಮಗೆ ಬುದ್ಧಿ ಹೇಳ್ಕೊಟ್ಟಿದಾರಲ್ಲ ನಿಮ್ಮ ಮೇಡಮ್, ಅವ್ರಿಗೆ ತಗೋತೀನಿ ನಿಲ್ಲಿ. ಮೇಡಮ್ ಮೇಡಮ್ ಬನ್ನಿ ಇಲ್ಲಿ.
ಏನು ಸರ್, ನನ್ನ ಮಕ್ಕಳೆಲ್ಲ ಚೆನ್ನಾಗಿ ಉತ್ತರ ಹೇಳಿದ್ರಲ್ಲ, ಸೀದಾ ಪ್ರಮೋಷನ್ ಅಲ್ಲ ಸರ್ ನನಗೆ ಇವಾಗ?
ಪ್ರಮೋಷನ್ ಅಲ್ಲ ಅಮ್ಮ, ಡಿ ಪ್ರಮೋಷನ್ ಮಾಡಬೇಕು ನಿನಗೆ. ನಿಮ್ಮ ಮಕ್ಕಳೆಲ್ಲ ಉತ್ತರ ಕೇಳೋ ಕೇಳಿದ್ರೆ ನನಗೆ ತಲೆ ನೋವು ಆಗ್ತದೆ, ಅಷ್ಟು ಉತ್ತರ ಕೊಡ್ತಾರೆ ಅಬ್ಬಬ್ಬಾ.
ಏನ್ರು ನೀವೆಲ್ಲ ನನಗೆ ಚೆನ್ನಾಗಿ ಉತ್ತರ ಕೊಟ್ಟು ಪ್ರಮೋಷನ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ನಲ್ರೋ, ಏನು ಯಾಕೆ ಈ ರೀತಿ ಎಲ್ಲ ಮಾಡ್ತೀರಾ ನೀವು? ಮೇಡಮ್, ಹೆಂಗೆ ನಾವು?